ಒಂದು ಚಲೋ ಕನ್ಯೆ ನೋಡಿದಂತ ಒಂದು ಹುಡುಗ ಭಾಳ ಸುಂದರಿ ಇತ್ತಂತ ಕನ್ಯಾ ಪಸಂದಾಯ್ತು ಕೊಡೋದು ತೊಗೊಳೋದು ಎಲ್ಲ ಆಯ್ತು ಆದ್ಮೇಲೆ ಆಕೆ ಅಂದ್ಲಂತ ನಿಮ್ಮ ಮೌ ಅದಾಳ ನನ್ನ ಜೀವಂತ ಅಂತ ಆಕೆ ಏ ನಮ್ಮ ಮೌ ಅದಾಳ ಹಂಗಿದ್ರೆ ಲಗ್ನ ಕ್ಯಾನ್ಸಲ್ ಯಾಕ ಇಲ್ಲ ನಿಮ್ಮ ಇದ್ದ ಇದ್ದು ಬರೋ ನಾ ಬರೋಂಗಿಲ್ಲ ನಾ ಅತ್ಯೇಕಾಯ ನಡೆಯಂಗಿಲ್ಲ ಅಂತ ಕಂಡೀಷನ್ ಅಕ್ಕಿಗೀ ಮಾಡ್ಕೋಬೇಕಂತ ಅವನಿಗೆ ಇಷ್ಟ ಮತ್ತೆ ಹೆಂಗೆ ಮಾಡಮ್ಮ ಏನಿಲ್ಲ ನಾ ಅಕಸ್ಮಾತ್ ನಿನಗೆ ಮದುವೆ ಆಗ್ಬೇಕಾದ್ರೆ ನಮ್ಮ ಮನೆಗೆ ಬಂದು ಬಂದು ಬರಟಿಗೆ ಅತ್ತೆ ಮನೆಗೆ ಇರಬಾರ್ದು ಅಕ್ಕಿ ನೆಲ್ಲೇನು ಬೇರೆ ಮನೆ ಮಾಡು ಆಯ್ತು ಅವು ಹೇಳಿದಂತ ಯವ್ವ ನಾ ಒಂದು ಚಲೋ ಕನ್ಯ ನೋಡಿ ನೀ ಭಾಳ ಪಸಂದ್ ಆಗ್ಯದ ಮತ್ತೆ ಅಕ್ಕಿ ನಿನ್ನ ಸಂಗಟ್ ಇರ್ಲಕ್ಕ ಒಲ್ಲೆಂತಳೆ ನಿನಗೆ ಚಲೋ ಮನೆ ಮಾಡಿ ಕೊಡ್ತೀನಿ ಅದಕ್ಕೆ ನೀ ದಯವಿಟ್ಟು ನನಗೆ ಕ್ಷಮ ಮಾಡ್ತಾಯಿ ನಿನಗೇನು ಎಲ್ಲ ವ್ಯವಸ್ಥೆ ಮಾಡ್ತೀನಿ ಅಂದ ಅಕ್ಕಿ ಭಾಳ ಬಿರುಕಿದ್ದೀ ಅವ್ರು ಅವ್ವ ಆಯ್ತು ಮಗ ಅಷ್ಟೇ ಮಾಡೋದು ಲಗ್ನ ಮಾಡಿಕೊಂಡು ಮನೆಗೆ ಬಂದ ಆಕಿಂದು ಮಾಡಿಕೊಂಡು ಯಾವಾಗನ ಒಂದು ಸಲ ಹೇಳಿರ್ಬೇಕು ಈ ಕತ್ತೀವಿ ಎಷ್ಟೋ ದಿವಸ ಆಗ್ಯದ ಲಗ್ನ ಮಾಡಿಕೊಂಡು ಮನೆಗೆ ಬಂದ ಸೊಸಿ ಮನೆಗೆ ಬಂದ್ವಾಲ ನಮಸ್ಕಾರ ಮಾಡಿ ಎಲ್ಲ ಮನೆಗೆ ಹೋಗಿ ಗಂಡು ಕೇಳಿಲ್ಲಂತ ನಿಮ್ಮ ಈಕೆ ಯಾರು ನಮ್ಮವ್ವ ನಿನಗೇನು ಹೇಳಿದ್ದೆ ನಾ ಬರಟಿಗೆ ಆಕೆ ಹೊರಗೆ ಹಾಕ್ಬೇಕಂತ ಹೇಳಿದ್ದಿಲ್ಲ ಇಲ್ಲ ನಿನಗೆ ನೋಡ್ತು ನಂದಾಳ ನಮ್ಮವ್ವ ಅವ್ವ ನೀ ಮನೆ ಬಿಟ್ಟು ಹೊರಗೆ ಹೋಗು ನನಗೆ ನನ್ನ ಹೆಣತಿ ಹೇಳ ಆಕೆ ಅಂದ್ಲಂತ ಸ್ವಪ್ಪು ನಿನ್ನ ಸೊಸಿಗೆ ಬೆಟ್ಟಿ ಮಾಡ್ಸಪ್ಪ ನಿನ್ನ ಹೆಣ್ತಿಗೆ ನೋಡ್ತೀನಿ ಅಂದ್ಲು ಆಕೆ ಬಂದು ಹೇಳಿದಂತ ಏನು ಆ ತಂಗಿ ಮತ್ತು ನಾ ನನ್ನ ಮಗನ ಮದುವೆ ಮಾಡಿಕೊಂಡು ಮನೆಗೆ ಬಂದು ಮತ್ತು ನೀ ಏನು ನನಗೇನು ಹೊರಗೆ ಹೋಗಂದಿದ್ದಂತ ನಾ ಹೋಗ್ತೀನಿ ನಂದೊಂದು ಮಾತು ನಡೆಸಿ ಕೂಡ ತಂಗಿ ಅಂತ ಪ್ರೀತಿಯೊಂದು ತೆಕ್ಕಿಗೆ ಹಾಕೊಂಡು ಕಳಿದ್ಲು ಅಂತ ಭಾಳ ಬಿರ್ಕಿದ್ಲಕ್ಕಿ ಏನು ಹೇಳ್ರಿ ಅಂದ್ಲು ಏನಿಲ್ಲ ನೀವು ಇಬ್ಬರು ಸಂಸಾರ ಮಾಡೋದು ಒಂದು ಒಂದು ವರ್ಷ ಅಂತ ಒಂದೇ ವರ್ಷ ನೋಡ್ತೀನಿ ತಂಗಿ ಕೈ ಜೋಡಿಸಿ ಹೇಳ್ತೀನಿ ಒಂದೇ ವರ್ಷ ರೇ ಮತ್ತು ಅಂದ್ಲು ಮತ್ತೊಂದು ವರ್ಷ ಆದ್ಮೇಲೆ ಇರ್ಬಾರ್ದು ನೋಡ್ರಿ ಅತ್ತಿ ಇರಲ್ಲವಾ ಒಂದು ವರ್ಷ ಒಳಗೆ ಹೋಗ್ತೀನಿ ಒಂದು ವರ್ಷ ಆಯಿತು ಹಂಗೆ ಹಂಗೆ ಮಾಡಿ ಒಂದು ವರ್ಷ ದಬ್ಬಿದ್ಲು ಒಂದು ವರ್ಷ ಆಗ್ಲಾಕಿ ಇನ್ನೊಂದು ಮೂರು ಮೂರು ನಾಲ್ಕು ದಿವಸ ಉಳಿದ್ತ ಅತ್ತಿ ಒಂದು ವರ್ಷ ಸಾಲಕ್ಕೆ ಬಂತು ಖಾಲಿ ಮಾಡಿರಿ ಮನಿ ಅಂದ್ಲು ಅಕ್ಕ ಏನಂದ್ಲು ಗೊತ್ತಾ ಅತ್ತಿ ಹೋಗ್ಬೇಕಂತ ಆಸೆ ಅದ ತಂಗಿ ನಿನ್ನ ಮೊಟ್ಟೆಗೆ ಒಂದು ಕೂಸು ಹಾಡದ ಮೇಲೆ ಕೂಸಿಗೆ ಅಂತು ಭಾರಿ ಬೆರಕಿದ್ಲಕ್ಕಿ ಏನ ಮತ್ತೆ ಆಸೆ ಪಟ್ಟಂತ ತಿಳ್ಕೊಂಡು ದೇವರ ಆಶೀರ್ವಾದ ಗರ್ಭಿಣಿ ಆದ್ಲು ಗಡಿಬಿಡಿ ಆದಮೇಲೆ ಕೂಸುನು ಹುಟ್ಟಿತು ಗಂಡು ಅತ್ತಿ ಮೇಲೆ ಕೂಸು ಹುಟ್ಟಿದ ಹುಟ್ಟಿದ್ಮೇಲೆ ಹೋಗ್ತಂದ ನಡ್ರಿ ಅಂದ್ಲು ಹಿಂಗೆ ಗಡಿಬಿಡಿ ಮಾಡುತ್ತೆ ತಂಗಿ ಕೂಸು ಸ್ವಲ್ಪ ಸಾಲಿಗೆ ಹೋಗೋದು ನೋಡ್ತು ಅಂದ್ಲು ಮತ್ತೊಂದು ಎರಡು ವರ್ಷ ಹೋಯ್ತು ಕೂಸು ಸಾಲಿಗೆ ಹೋಯಿತು ದೊಡ್ದನು ಆಯ್ತದು ಅತ್ತಿ ಕೂಸು ದೊಡ್ದೆಲ್ಲ ಕತ್ತಿದೆ ಮನೆ ಬಿಟ್ಟು ಹೋಗ್ತೀವಿ ಅಂದಿರಿ ಹೋಗ್ರಿ ಗಡಿಬಿಡಿ ಮಾಡಬೇಡ ಅದಕ್ಕೊಂದು ಸ್ವಲ್ಪ ಸಾಲಿಗೆ ಹೋಗೋದು ನೋಡ್ತೀನಲು ಅದು ಸಾಲಿಗೆ ಹೋಯ್ತು ಅತ್ತಿ ಹೋಗ್ರಿ ನೌಕರಿ ನೋಡಿ ಹೋಗ್ತೀನಂದ್ಲು ಅದಕ್ಕೆ ನೌಕರಿನು ಬಂತು ಅತ್ತಿ ಇಷ್ಟ ಆಗಟ್ಟಿಗೆ ಮೂವತ್ತು ವರ್ಷ ಆಗಿತ್ರಿ ಆಕೆ ಏನಂದಂತ ಕಡಿಗಿ ಅತ್ತಿ ನೀವು ಹೋಗ್ತಾ ಇಲ್ಲ ನೋಡ್ರಿ ನಿಮ್ಮ ಅವ್ವ ಹೋಗೋವಳು ಮತ್ತು ಜಗಳ ಆಗ್ತದೆ ಮನೆಯಾಗೆ ಕಡಿ ಹೇಳಿಲ್ಲಂತ ಅವ ಸೊಸೆ ಇನ್ನು ಭಾಳ ದಿವಸನ ಇರಂಗಿಲ್ಲ ಕಡೀದು ಒಂದೇ ಒಂದು ಆಸೆ ನಿನ್ನ ಮಗನ ತೆಲಿ ಮೇಲೆ ಒಂದು ನಾಲ್ಕು ಅಕ್ಷತೆ ಹಾಕಿ ಹೋಗ್ತೀನಿ ಚಲೋ ಒಂದು ಕನ್ಯಾ ನೋಡಿದರು ಮಗನಿಗೊಂದು ಹೆಂಡತಿ ಬಂತು ಅದನ್ನು ಕರ್ಕೊಂಡು ಮನೆಗೆ ಬಂದಳು ಅತ್ತಿ ನೀವೇನು ಹೇಳಿರಿ ನನ್ನ ಮಗನ ಮದುವೆ ಆದಮೇಲೆ ಅದ್ರ ಮೇಲೆ ನಾ ಅಕ್ಷತೆ ಯಾಕೆ ಹೋಗ್ತಂತಂದ್ರಿ ನನ್ನ ಮಗನಿಗೆ ಲಗ್ನ ಮಾಡಿಕೊಂಡು ನನ್ನ ಸೊಸನ್ ಕರ್ಕೊಂಡ್ಬಂದೀನಿ ಹೋಗ್ರಿ ಅಂದ್ಲು ಅವಾಗಕ್ಕೆ ಅಂದ್ಲಂತ ನಾವು ಹಬ್ಬಕ್ಕ ಹೋಗಲ್ಲ ನನ್ನ ಸಂಗಟ ನೀನು ಬಾ ಅಂದ್ಲು ಯಾಕಂದ್ರೆ ನೀನು ಅತ್ತೆ ಈಗ ನೀನು ಅತ್ತಿ ಆಗಿದೆ ಅತ್ತೆ ಆದವ್ರು ಮನೆಗೆ ಇರ್ಬಾಡೋದಾಗಿತ್ತಂದ್ರೆ ನೀನು ಅತ್ತೆ ಆಗಿದೆ ಇಬ್ಬರು ಕೂಡ ಹೋಗ ಮಂದಲಂತ ಹೆಂಗದ ಮಾತು ನಿಮ್ಗೆ ಆಗಬೇಕಾಗಿತ್ತು ಅಂದ್ರೆ ನೀವು ಮನೆಯಾಗೆ ನಿಮ್ಗೆ ಕಂಡೀಷನ್ ಮಾಡ್ಕೊರಿ ನೀವು ನಾವು ಯಾರಿಗೇನ ದಾನ ಮಾಡಿದ್ರೆ ದಾನ ಮಾಡಿ ಅಂತ ಹೇಳಬಾರ್ದು ಅಂತ ಈಗ ನಿಮ್ಮ ಅಕೌಂಟ್ನಾಗ ರೊಕ್ಕ ಎಷ್ಟ ಬಂದು ಹೇಳ್ತೀರಾ ಯಾರನ್ನ ಒಬ್ರನು ರೊಕ್ಕ ಬ್ಯಾಂಕಿನಾಗೇಟ್ರೊಕ್ಕ್ರಿ ಮಾಡಿದ ರೊಕ್ಕ ನಾವು ಯಾವ ಬ್ಯಾಂಕಿನಾಗ ಎಷ್ಟು ಇಟ್ಟಿವಿ ಎಷ್ಟು ಸೀರೆ ಎಷ್ಟು ಕುಬ್ಸ ಎಷ್ಟು ಏನು ಹೇಳಂಗಿಲ್ಲ ಯಾರಿಗೆ ಏನಿಲ್ಲ ರೀ ಎಲ್ಲ ರಗ ಹಿಡ್ದು ಹಿಡ್ತೀವಿ ರೀ ನಿಂದ್ರ ಹೋಲ್ ರೊಕ್ಕ ಅಂತೀವಿ ಅದರಂಗ ಗಳಿಸಿರ್ತಕ್ಕಂಥ ಸಂಪತ್ತು ಮುಂದೆ ಮುಂದೆ ಹೆಂಗೆ ಹೇಳಂಗಲ್ಲ ಅದ್ರಂಗ ನಾವು ಮಾಡಿರ್ತಕ್ಕಂಥ ದಾನವೂ ಯಾರ ಮುಂದೆ ಹೇಳಬಾಡ್ರಂತ ನಾನು ಎಲ್ಲರ ಮುಂದೆ ಹೇಳ್ತೀವ್ರು ನಾವು ಗುಡಿಗೆ ನಾನೇ ಕಳ್ಸ ಕೊಡ್ಸಿನಿ ಆ ಸುಣ್ಣ ನಾನೇ ಹಚ್ಚಿನಿ ನಾನೇ ಹಚ್ಚಿನಿ ಗುಡಿಗೆ ನಾನು ನೀ ಮಾಡಿದ ಕರೆ ನಿನಗೆ ಯಾರು ಕೊಟ್ಟಾರ ಅದ್ರ ಬಗ್ಗೆ ವಿಚಾರ ಮಾಡ್ಬೇಕಲ್ಲ ಅಲ್ಲಿ ಏನಾಗ್ತದ ದಿವಸಗಳು ಗತಿಸಿದು ಈ ಬಡತನದಲ್ಲಿರ್ತಕ್ಕಂಥ ಒಬ್ಬ ಹೆಣ್ಮಗಳು ರುಬಿಯಾ ಅಂತಾಗಿ ಹೋದ್ಲು ರುಬಿಯಾ ಆಕೆಗಿ ಒಂದು ಲಗ್ನಾಗಿ ಹದಿನೆಂಟು ವರ್ಷ ತಕ್ಕ ಮಕ್ಕಳಾಗ್ಲಿಲ್ಲಂತ ಆ ಊರ ಗ್ರಾಮ ದೇವತೆಗೆ ಭಾಳ ನಡ್ಕೋತಿದ್ರಂತ ಭಾಳ ದೇವರು ದಿನರು ಎಲ್ಲ ತಿರುಗಾಡಿದ್ರು ಎಲ್ಲಿ ಮಕ್ಕಳಾಗಲಿಲ್ಲ ಯಾರೋ ಸ್ವಾಮಿಗಳು ಬಂದು ಈ ದೇವರಿಗೆ ನಮಗೆ ಚಲೋ ಅಂತ ಹೇಳಿದ್ರಂತ ಭಾಳ ದಿವ್ಸ ಪೂಜೆ ಮಾಡಿದ್ಮೇಲೆ ಅಲ್ಲಿ ಏನೋ ಒಂದು ತಾಯಿ ಆಶೀರ್ವಾದ ಆಯ್ತಂತ ಅಂತ ಗರ್ಭಿಣಿ ಆದ್ಲಂತಕ್ಕಿ ಗರ್ಭಿಣಿ ಆದಮೇಲೆ ಮುಂದೊಂಬತ್ತು ತಿಂಗಳಾದ್ಮೇಲೆ ಅವಳಿ ಜವಳಿ ಮಕ್ಕಳು ಅಂತ ಎರಡು ಗಂಡು ಹುಟ್ಟಿದ್ವು ಅಂತ ಭಾಳ ಖುಷಿ ಆಯ್ತು ಎಲ್ಲ ಮಂದಿ ಕರೆ ತೊಟ್ಲಗಿಟ್ಲು ಎಲ್ಲ ಮಾಡಿದ್ರು ಒಂದು ದಿವ್ಸ ಏನಾಯ್ತಂದ್ರೆ ಆ ಹುಡುಗರು ದೊಡ್ಡವಾದವು ಐದನೇದು ಆರ್ನೇರ ಸಾಲಿ ಅವಳಿ ಜವಳಿ ಹುಟ್ಟಿದ್ವು ಅವು ಏ ಈ ಹುಡುಗಿ ಹಾಕ್ತಿರಿ ಹೇಳಲಕ್ಕ ಅದಕ್ಕೆ ಏನು ಬೇಕು ಕೊಟ್ಟು ಅದಕ್ಕೆ ಅವಳಿ ಜವಳಿ ಗಂಡು ಹುಡ್ತವ ಮುಂದೆ ಆ ಹುಡುಗರು ಸಾಲಿಗೆ ಹೋತಾವ ಒಂದು ದಿವ್ಸ ಏನಾಯ್ತಂದ್ರೆ ಭಾಳ ಕೆಟ್ಟ ಘಟನೆ ಆಗ್ತದೆ ಒಂದು ದಿವಸ ಏನಾಗ್ತದ ಆ ಹುಡುಗರು ಶಾಲೆಗೆ ಹೋಗಿ ಬರ್ತಿರ್ತಾವ ಆಗ್ತದ ಮಳೆ ಬರ್ಲಿಕ್ಕೆ ಶುರು ಮಾಡ್ತದ ಹಳ್ಳಿ ಊರು ದಾರ್ಯಾಗ ಬರೋ ಟೈಮ್ನ ಜಿಟಿ ಜಿಟಿ ಮಳಿ ಬರಲಕ್ಕೆ ಶುರು ಮಾಡ್ತಾವ ಎರಡು ಹುಡುಗರು ಬಂದು ಗಿಡದ ಕೆಳಗೆ ನಿಂತಾವ್ ಗಿಡದ ಕೆಳಗೆ ನಿಂತಾಗ ಸಿಡಿಲು ಬಡಿತದ ಎರಡು ಹುಡುಗರು ಸಾಯ್ತಾವ ಎರಡು ಹುಡುಗರು ಸಿಡಿಲು ಬಿಡಿದು ಸಾಯ್ತವ ಎರಡು ಹೆಣಗಳನ್ನ ತಂದು ಊರನ್ನು ಮಂದಿ ಮನೆಗೆ ಹಾಕ್ತಾರೆ ಬಡಿಸಲೇ ಆ ತಾಯಿ ಹೇಳ್ತಾರೆ ಸಿಡ್ಲು ಬಿಡ್ದು ನಿನಗೆ ಎರಡೂ ಅವಳಿ ಜವಳಿ ಮಕ್ಕಳು ಯವ್ವ ಅಂತ ಹೇಳಿದಾಗ ಆ ತಾಯಿ ಹೃದಯಕ್ಕೆ ಸಿಡ್ಲು ಆಗ್ತ ಭಯಾನಕವಾಗಿ ಜೋರಾಗಿ ಆ ಮಕ್ಕಳ ಮೇಲೆ ಬಿದ್ದು ಅಳ್ತಾಳ ಹೇ ತಾಯಿ ಗ್ರಾಮದೇವಿ ಹೇ ತಂದೆ ಸಂಗಮನಾಥ ಮೌನೇಶ ಕೊಟ್ಟಂಥ ಮಕ್ಕಳು ಎರಡೂ ಮಕ್ಕಳು ಹೋದವು ನನ್ನ ಗಂಡ ಊರಾಗಿಲ್ಲ ವ್ಯಾಪಾರಕ್ಕೋಸ್ಕರವಾಗಿ ಹೋಗ್ಯಾನ ಎಲ್ಯಾನಂತ ಗೊತ್ತಿಲ್ಲ ಇವಾಗ ಏನು ಮೊಬೈಲ ಫೋನ ಈ ಸಾಯದಕ್ಕಿಂತ ಮೊದಲು ಎರಡು ತಾಸು ಮೊದಲೇ ಫೋನ್ ಬರ್ತಾವೆ ಏನ ಹನ್ನೆರಡಕ್ಕೆ ಸಾಯ್ತಿರ್ತೇನೆ ರೀ ಮುಂಜಾನೆ ಮ ರಾತ್ರಿ ಸಂಜೆ ಆರಕ್ಕೆ ಫೋನ್ ಮಾಡ್ತಾರೆ ನಮ್ಮ ಮಾವ ರಾತ್ರಿ ಹನ್ನೆಡಕ್ಕೆ ಸಾಯಂಕಾಲತ್ತ ಬಂದುಬಿಡ್ರಿ ಅಂತಾವ ಅವು ಸಾಯ್ದಿನ ಐದಾರು ತಾಸೆಲ್ಲ ಬಂದು ಕುಂತಿರ್ತೀವಿ ಯಾವಾಗ ಸಾಯ್ತಾವಂತ ನೋಡ್ರಿ ನೀವು ಬೇಕಾರೆ ಅರ್ಜೆಂಟಿಗೆ ಸಾಯೋದೂ ಅರ್ಜೆಂಟೇ ಗಂಡ ಎಲ್ಲದನಂತ ಗೊತ್ತಿಲ್ಲ ಮಕ್ಕಳು ಸತ್ತವ ಫೋನ್ ಮಾಡ್ಬೇಕಂದ್ರೆ ಫೋನಿಲ್ಲ ಕಳಿಸ್ಬೇಕಂದ್ರೆ ಎಲ್ಯಾನ ಅಂತ ಗೊತ್ತಿಲ್ಲ ವ್ಯಾಪಾರಕ್ಕೋಸ್ಕರವಾಗಿ ಹೋಗ್ಯಾನ ಗಂಡ ಹತ್ತು ಹತ್ತು ಕಣ್ಣ ನೀರು ಬತ್ತಿದು ಊರನ ಮಂದಿ ಅಂದರು ನಿನ ಗಂಡ ಎಲ್ಲಾನಂತ ಗೊತ್ತಿಲ್ಲ ರುಬಿಯಾ ಎಷ್ಟು ತಕ ಈ ಹೆಣಗಳನ್ನಿಟ್ಟುಕೋತಿ ತಾಯಿ ಏನು ಆಗ್ಯದ ಏನು ಮಾಡಬೇಕು ವಿಧಿಯಾಟ ಭಗವಂತನ ಇಷ್ಟದ ಮಣ್ಣು ಮಾಡಮ ಕೂಸುಗಳಿಗೆ ಯಾಕೆಂದಂತ ನನ್ನ ಗಂಡ ಇರ್ಲಾರದೆ ಮಕ್ಕಳಿಗೆ ನನ್ನ ಮಣ್ಣು ಮಾಡ್ಲಾಕ್ ಬಿಡಂಗಲ್ಲ ನನ್ನ ಗಂಡ ಬಂದ ಮೇಲೆ ಮಣ್ಣು ಮಾಡ್ತೀನಿ ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂತ ಗೊತ್ತಿಲ್ಲ ಅಲ್ಲಿ ತಕ್ಕ ಈ ಹೆಣ ನಾನು ಕಾಯ್ತೀನಂದ್ಲಂತು ಈ ಹೆಣಗಳನ್ನು ನಾನು ಕಾಯ್ತೀನಿ ಇವು ಹೆಣಗಳ ತಂದು ನನ್ನ ಮನೆಗೆ ಹಾಕಿ ದೊಡ್ಡ ಉಪಕಾರ ಆಯಿತು ನನ್ನ ಗಂಡ ಬಂದ್ರೆ ನಿಮ್ಗೆ ಹೇಳಿ ಕಳಿಸ್ತೀನಿ ಈ ಹೆಣಗಳನ್ನ ನೋಡ್ತೀನಿ ಹೆಂಗಾಗಿರ್ಬೇಕು ಹೆಂಗಾಗಿರ್ಬೇಕಾಕಿ ಇದು ಅಲ್ಲಮ್ಮ ತಾಯಿ ಕೊಳೀತವ ಹೆಣಗಳು ಕೊಳತ್ರ ಕೊಳಿಲಿ ಎಲ್ಲ ಮಂದಿ ಹೋದ್ರಂತ ಆ ಕೂಸುಗಳನ್ನು ಎರಡೂ ಕೂಸುಗಳನ್ನು ಎದ್ದಿಗೆ ಹಾಕ್ಕೊಂಡು ಹೋಗಿ ಒಂದು ಕೋಲೆಗೆ ಹಾಕಿದ್ಲಂತ ಒಂದು ರೂಮ್ನಾಗ ಹಾಕಿ ಬಾಗಿಲು ಹಾಕಿದ್ಲಂತ ಒಳಗಡೆ ಬೆಂಕಿ ಮಕ್ಕಳು ಸತ್ತಾವ ಕಾಯ್ಕೋಂತ ಕುಂತು ಗಂಡಗ ಹದಿನೈದು ದಿವಸ ಆದರೂ ಗಂಡ ಬರಲಿಲ್ಲ ಕೋಲಿಯೊಳಗ ಹೆಣಗಳು ಹಾಕ್ಯಾಳ ಮಕ್ಕಳು ಹೆಣಗಳು ಬಾಗಿಲು ತೆಗೆದಿಲ್ಲ ಹದಿನೈದು ದಿವಸ ಆದ ಮೇಲೆ ಒಂದು ದಿವಸ ವ್ಯಾಪಾರಕ್ಕೋಸ್ಕರವಾಗಿ ಹೋಗಿರ್ತಕ್ಕಂಥ ಗಂಡ ಮನೆಗೆ ಬರ್ತಾನೆ ಚಂದ ಜಳಕ ಮಾಡಿ ಕುಂಕುಮ ಹಾಚಕೊಂಡು ತೆಲಿ ಮೇಲೆ ಓಟುಕೊಂಡು ಗಂಡು ಒಮ್ಮಿಗೆ ಸುದ್ದಿ ಎದಿ ಹೊಡೆದು ಸತ್ತಿತ್ತು ಒಳಗೆ ಬಂದ ಕೈಕಲ್ ಮಾಡಿ ತಕೊಂಡ ಯಾಕ್ರಿ ಎಷ್ಟು ದಿವಸ ಆಯಿತು ಏನು ಮಾಡ್ಬೇಕು ವ್ಯಾಪಾರಕ್ಕೆ ಹೋಗಿದ್ದೆ ವ್ಯಾಪಾರ ಲಾಸ್ ಆಯಿತು ಮತ್ತೆ ತಿರ್ಗಾಡ್ಕೊಂತ ಹೋಗಿದ್ದೆ ಇವತ್ತು ಬಂದೀನಿ ಭಾಳ ಚಲೋ ಆಯಿತು ಜಳಕ ಮಾಡ್ರಿ ಹುಡುಗೂರು ಎಲ್ಲದವ ಅಂತ ಕೇಳಿದೆ ಆಡ್ಲಾಕೋಗ್ಯಾವ್ರೆ ಆಟ ಆಡ್ಲಕ್ಕೆ ಹೋಗ್ಯಾವ ಬರ್ತಾವತ್ತೀ ಕರ್ಕೊಂಬ ನೋಡೋಂಗಾಗ್ಯದ ಮಕ್ಕಳಿಗೆ ಅಂದ ಹುಡುಗರು ಎಲ್ಲದವು ಗೊತ್ತದಿಲ್ಲ ನಿಮಗೆ ಸತ್ತು ಹೆಣ ಆಗಿ ಕೋಲಿಯಾಗಿ ಬಿದ್ದಾವೆ ಬರ್ರಿ ಹುಡುಗರಿಗೆ ನೋಡಕ್ಕಂತ ನಾ ಎಲ್ಲ ಕರ್ಕೊಂಬರ್ತೀವಿ ಆಟ ಆಡ್ಲಾಕ ಹೋಗ್ಯಾವ ಒಂದು ತಾಸು ಕುಂದ್ರಂಗಲ್ ಮನ್ಯಾಗವು ಗಂಡಗೆ ಜಳಕ ಮಾಡಿಸಿದ್ಲು ಹೆಂಡತಿ ಅಂದ್ರೆ ಹಿಂಗಿರ್ಬೇಕು ಜಳಕ ಮಾಡಿಸಿದ್ಲು ಊಟ ಮಾಡಿರಿ ಊಟ ಮಾಡ್ತೀನಿ ಹುಡುಗರಿಗೆ ಕರ್ಕೊಂಬ ಮೊದಲ ಅಂದ ಬರ್ತಾವ ತಡೀರಿ ಆಡ್ಲಾಕ ಹೋಗ್ಯಾವ ಈಗ ಮಾತಾಡ್ಕೋತು ಮಾತಾಡ್ಕೊ ಅಂತ ಗಂಡಿಗೆ ಜಳಕನ ಆಯ್ತು ಅಡುಗೆ ಮಾಡಿಲ್ಲ ಅನ್ನ ಮಾಡಿಲ್ಲ ಪಾಯಸ ಮಾಡಿಲ್ಲ ಹಪ್ಪಳ ಕರದ್ಲು ಹೊಟ್ಟೆ ತುಂಬ ಏನು ಬರೀ ಹಿಂಗೆ ಮಾಡ್ನಕತ್ತಿದ್ರು ಭೀ ಎಲ್ಲೆವ ಕೂಸುಗಳು ಕರ್ಕೊಂಬ ಎಲ್ಲೇ ಎಲ್ಲೆನೋ ಹೋಗ್ಯಾವ ಹೇಳು ನಾನೇ ಕರ್ಕೊಂಬರ್ತೇ ಅಂದೆ ಕೂಡ್ರಿ ಬರ್ತಾವ ಐದು ನಿಮಿಷನಾಗ ಅಂದ್ಲು ಹೊಟ್ಟೆ ತುಂಬ ಊಟ ಮಾಡಿಸಿದ್ಲು ಕುಂತು ಯಾರ ಮನೆಗೆ ಹೋಗ್ಯಾವ ಏನು ಸುದ್ದಿ ಯಾರೇ ಊರಿಗೆ ಕಳಿಸಿದೆ ಏನ ಒಂದು ಮಾತು ಹೇಳ್ತೀನಿ ರೀ ಅಂದ್ಲಕ್ಕ ಎಷ್ಟು ಚಂದ ಹೇಳಿದ್ಲು ಏನಿಲ್ಲ ನಮಗೆ ಲಗ್ನ ಆಗಿ ಹದಿನೆಂಟು ವರ್ಷಕ್ಕೆ ಮಕ್ಕಳಾಗಲಿಲ್ಲ ಮಹಾತ್ಮರ ಆಶೀರ್ವಾದದಿಂದ ಇಂಥ ದೇವಿಗೆ ನಡ್ಕೊಂಡ್ರೆ ಮಕ್ಕಳಾಗ್ತಾವಂತ ಹೇಳಿದರು ನಾವಿಬ್ಬರು ಆ ದೇವಿಯನ್ನು ಪೂಜೆ ಮಾಡಿದ್ದರಿಂದ ಆ ದೇವಿಯ ಆಶೀರ್ವಾದದಿಂದ ಆ ದೇವಿ ನಮಗೆ ಮಕ್ಕಳು ಎರಡು ನಮ್ಮ ಉಡಿಯೊಳಗೆ ಎರಡು ಗಂಡು ಮಕ್ಕಳನ್ನು ಹಾಕಿದ್ಲು ಆ ಮಕ್ಕಳನ್ನು ಬೆಳೆಸ್ಕೊಂತು ಬಂದಿವಿ ಸಾಲಿಗೂ ಓದು ದೊಡ್ಡವಾದವು ಆಕೆ ಕೊಟ್ಟಂಥ ಮಕ್ಕಳು ದೇವರು ನಮಗೇನು ಕೊಟ್ಟಾನ ಮತ್ತು ಆ ಕೊಟ್ಟಂಥ ದೇವ್ರು ಬಂದು ನಾ ಕೊಟ್ಟದ್ದು ನನಗೆ ಕೊಡಂದ್ರೆ ಕೊಡ್ಬೇಕಾಗಿಲ್ಲ ಅಂತ ಕೇಳಿದಿಲ್ಲಂತ ಈಗ ನಮ್ಮಲ್ಲಿ ಏನೋ ನನ್ನ ಸಂಪರ್ಕಿಲ್ಲೊಂದು ಮೊಬೈಲ್ ಅದ ದೇವರೇ ಕೊಟ್ಟನ ನಾವು ರೊಕ್ಕ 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 ಕೊಟ್ಟನ ರೊಕ್ಕಂದ್ರೆ ಮೊಬೈಲ್ ತೊಂಡಿ ಕೊಡು ನನಗೆ ಬೇಕಂತ ದೇವ್ರ ಅಂದ್ರೆ ಕೊಡ್ತೀನಿ ನನ್ನಂತ ಒಬ್ಬತ್ತು ಮನುಷ್ಯ ಜಿಬ್ಬ ಇದ್ನಂತೆ ಭಾಳ ಜಿಬ್ಬಿದ್ನಂತ ಒಳಗೆ ಬಿದ್ದಿದ್ನಂತ ಸಾಯಕತೆ ಇದ್ದಂತ ಒಳಗೆ ಅದು ಒಬ್ರಿಗಿ ಏನು ಕೊಡ್ತಿದ್ದಿಲ್ಲ ಅಂತ